ಮಣ್ಣಿನ ಮಕ್ಕಳ ಕೂಗಿಗೆ ಓಗೊಟ್ಟು ಜಮೀನಿಗೆ ಆಗಮಿಸಿದ ಜಿಲ್ಲಾಧಿಕಾರಿಗಳು. ಮೊನ್ನೆ ಸುರಿದ ಆಣೆಕಲ್ಲು ಮಳೆಗೆ ಬಳಗಾನೂರು, ಲಕ್ಷ್ಮೀ ಕ್ಯಾಂಪ್, ಗೌಡನಬಾವಿ, ಸಾಗರ್ ಕ್ಯಾಂಪ್, ತಿಪ್ಪನಹಟ್ಟಿ, ಹಾಲಾಪುರ್ ಹೋಬಳಿಗಳ ಆಸುಪಾಸಿನ ಸಾವಿರಾರು ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಭತ್ತದ ಬೆಳೆ ನೆಲಕಚ್ಚಿ ರೈತರಿಗೆ ಅಪಾರ ಪ್ರಮಾಣದ ನಷ್ಟ ಸಂಭವಿಸಿತ್ತು. ಇದರಿಂದ ಚಿಂತಾಕ್ರಾಂತರಾದ ರೈತರು ಪರಿಹಾರಕ್ಕಾಗಿ ಆಗ್ರಹಿಸಿದ್ದರು. ಇದನ್ನರಿತ ರಾಯಚೂರು ಜಿಲ್ಲಾಧಿಕಾರಿಗಳು ಸ್ವತಃ ಹೊಲಗಳಿಗೆ ಆಗಮಿಸಿ ಪರಿಶೀಲಿಸಿ ಸಮೀಕ್ಷಾ ವರದಿಯ ಬಳಿಕ ಸೂಕ್ತ ಪರಿಹಾರ ಒದಗಿಸಲು ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿ ರೈತರಿಗೆ ಧೈರ್ಯ ತುಂಬಿದರು. ಜಿಲ್ಲಾಧಿಕಾರಿಗಳೊಂದಿಗೆ ಸಹಾಯಕ ಆಯುಕ್ತರು ಲಿಂಗಸುಗೂರು, ತಹಸೀಲ್ದಾರ್ ಮಸ್ಕಿ ಮತ್ತು ಜಂಟಿ ಕೃಷಿ ನಿರ್ದೇಶಕರು, ಎಡಿ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ಸಾರ್ವಜನಿಕರು ಇದ್ದರು.
ಸೊ ಅದನ್ನು ಕಟ್ಕೊಂಡಿದ್ದಾರೆ, ಅದು ಸ್ವಲ್ಪ ಬರುತ್ತೆ ಸರ್. ಇವು ಅಂತೂ ಕಂಪ್ಲೀಟ್. ಈಗ ಮತ್ತೆ ಮಳೆ ಬಂದ್ರೆ ಅದಕ್ಕೂ
ಈಗ ಇರೋ ಬೆಳೆನ ಕಟ್ ಮಾಡ್ಬೇಕಂದ್ರೂ 15 ದಿನ ಅಥವಾ ಒಂದು ವಾರ ದಿನ ವೆಟ್ ಆರ್ಬೇಕಲ್ಲ ಸರ್, ಡ್ರೈ ಅಷ್ಟರೊಳಗೆ ಮತ್ತೆ ಮಳೆ ಬಂತಂದ್ರೆ ಇವಾಗಿರೋ ಕಾಳುಗಳೆಲ್ಲ ಮಿಷನ್ಗೆ ತಗೊಳಲ್ಲ.
ಡ್ರೈ ಆಗ್ಬೇಕು.
ಎಲ್ಲ ಮತ್ತೆ ಯಾವ ಸ್ಟಾರ್ಟಿಂಗ್ ಸ್ಟೇಜ್ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಾಳು ಆಗುತ್ತೆ ಸರ್. ಹಾಗೆ ಸ್ವಲ್ಪ ಮುಂದೆ ಹೋದಂಗೆಲ್ಲ ಹೊಲಗಳು ಪೂರ್ತಿ ಜೀರೋ ಆಗುತ್ತೆ. ಇದು ದಾರಿ ಅನುಕೂಲ ಇರ್ಲಾರ್ದಕ್ಕೆ ಅಲ್ಲಿ ಹೋಗಿಲ್ಲ ಸರ್. ನಾಳೆ GPS ಅದು ಸರ್ ಹೋದ್ರೆ ಕಂಪ್ಲೀಟ್ ಆಗಿ ಎಲ್ಲ ಹೊಲಗಳು ಸಿಗ್ತದೆ. ಇದು ಫಸ್ಟ್ ಸರ್ ಈ ಸಲ
ಇಲ್ಲ, ಈಗ ಎಲ್ಲ ನೋಡ್ತೀನಿ ನಾನು. ನಮ್ಮ ಅಧಿಕಾರಿಗಳೆಲ್ಲ ಇಮಿಡಿಯೇಟ್ ಆಗಿ ಸರ್ವೆ ಮಾಡ್ತಾರೆ. ಇವತ್ತಿಂದಾನೇ ಸರ್ವೆ ಸ್ಟಾರ್ಟ್ ಮಾಡಿ ಸರ್ಕಾರದಿಂದ ಏನು ಕಂಪನ್ಸೇಷನ್ ಕೊಡಬೇಕು ಅದು ಕೊಡ್ತೀವಿ. ಅಲ್ಲ, ಫಸ್ಟ್ ಈಗ ಇದಕ್ಕೆ ಕೊಡೋಣ.
ಇದು ಫಸ್ಟ್ ಕ್ರಾಪ್ ಫಾಲ್ಟ್ ಆಗಿದೆ.
ಏನು ನಿಮ್ದು ಪ್ಯಾಡಿ ಎಲ್ಲ ಅಫೆಕ್ಟ್ ಆಗಿದೆ, ಇಮಿಡಿಯೇಟ್ ನಾವು ಕಂಪನ್ಸೇಷನ್ ಕೊಡ್ತೀವಿ.
ಮೋರ್ ದೆನ್ ಗೌಡನ್ ಬಾವಿ ಮತ್ತು ಬೆಳಗಿನೂರು ಸೆಂಟ್ರಲ್ ಸೆಕ್ಷನ್ ಅಲ್ಲಿ ಬರುವಂತ ಏರಿಯಾ ಐತೆ ಸರ್ ಸೀಮಾ ಇದು
ಓಕೆ.
ಈಗೆಲ್ಲ
ಅತಿ ಹೆಚ್ಚು ನಷ್ಟಕ್ಕೀಡಾಗಿದೆ ಸರ್.
ಎಲ್ಲ ಸರ್ವೆ ನಂಬರ್ ವೈಸ್ ವಿಸಿಟ್ ಮಾಡಕ್ ಹೇಳಿದೀವಿ. ಎಲ್ಲ ಬರ್ತಾರೆ, ಸರ್ವೆ ನಂಬರ್ ವೈಸೇ ಬರ್ತಾರೆ. ಬಂದು GPS ಮಾಡಿ ಏನು ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು ಅದು.
ಓಕೆ, ನೀವು ಇದು ಮಾಡ್ಕೋಬಾರ್ದು. ಕೆಲವೊಮ್ಮೆ ಇದು ನಮ್ಮ ಕೈಯಲ್ಲಿ ಇರಲ್ಲ, ಆಗುತ್ತೆ. ಬಟ್ ಅದೇನ್ ಪರಿಹಾರ ಇದೆ ನಾವು ಕೊಡ್ತೀವಿ.
ಹ್ಞೂ ಸರ್.
ತಾವು ಜಾಸ್ತಿ ಇದು ಸ್ಟ್ರೆಸ್ ತಗೋಬೇಡಿ. ಮತ್ತೆ ಈಗ ನೆಕ್ಸ್ಟ್ ಬರುತ್ತಲ್ಲ.
ಜೀವನಾಧಾರ ಅಂತ ಹೇಳಿದ್ರೆ
ಯಾರ ಕೈಯಲ್ಲೂ ಇಲ್ಲ, ಯಾರ ಕೈಯಲ್ಲೂ ಇಲ್ಲ.
ಸರ್, ಎಲ್ಲ ಮತ್ತೆ ಎಲ್ಲ ತ್ರಾಸ ಇರ್ತಾವ ಫ್ಯಾಮಿಲಿ ಇದ್ರಾಗ.
ಅದೇ ಅದೇ. ಸೊ ಅದು
ಏನಂತ ಸರ್, ಒಂದು ರೈತರ ಅಭಿಪ್ರಾಯ ಮೋರ್ ದೆನ್ 50 ಬ್ಯಾಗ್ಸ್ ಈ ಸಲ ಬರ್ತಿದೆ.
ಇದರಿಂದ
ಈ ಸಲ ಇಳುವರಿ ಚೆನ್ನಾಗಿ.
ಈಲ್ಡ್ ಚೆನ್ನಾಗಿತ್ತು ಸರ್. ಸನ್ಮಲ್
ಅದೇ ನೋವು ಸರ್ ಮನಸ್ಸಿಗೆ ಅಷ್ಟೇ.
ಸರ್, ಡಿಸೆಂಬರ್ ಜನವರಿಯಲ್ಲಿ ಪ್ರಾಬ್ಲಮ್ ಆಗಿತ್ತು ಸರ್. ಅದು ಗುಳುಕೋಡಿ ಬಂದು ಬೇರೆ ಬೇರೆ ಸೀರೀಸ್ ಪ್ರಾಬ್ಲಮ್ ಬಂದು ಗ್ರೋತ್ ಆಗಲ್ಲ, ಎಲ್ಲ ಬೆಳೆ ವೇಸ್ಟ್ ಆಗುತ್ತೆ ಅನ್ನೋ ಸಲುವಾಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೇರ್ ತಗೊಂಡು ಎಕ್ಸ್ಟ್ರಾ ಫರ್ಟಿಲೈಸರ್ಸ್ ಆಮೇಲೆ ಪೆಸ್ಟಿಸೈಡ್ಸ್ ಇಂಥವೆಲ್ಲ ಹೊಡೆದು ಖರ್ಚು ಈ ಸಲ ಜಾಸ್ತಿ ಬಂದಿತ್ತು ಸರ್. ಹಂಗಾಗಿ ಇಳುವರಿ ಚೆನ್ನಾಗಿ ಬಂದಿತ್ತು.
ಓಕೆ.
ಬೆಳೆಗಳು ಈ ಸಲ ಫಸಲು ಚೆನ್ನಾಗಿ ಬಂದಿತ್ತು ಸರ್.
ಕೊಳವೆ ರೋಗ ಇರ್ಲಿಲ್ಲ.
ಯಾವ ರೋಗಗಳು
ಇಲ್ಲ,
ಯಾವ ರೋಗಗಳು ಬಂದಿಲ್ಲ ಸರ್.
ಬೆಳೆ
ಸ್ವಲ್ಪ
ದ್ವಾಮಿ ಕೂಡ ಟಚ್ ಆಗಿಲ್ಲ ಸರ್ ಈ ಸಲ.
40 ಸ್ಟಾರ್ಟಿಂಗ್ ಕಾಮನ್ ಆಗಿ ಬೆಳೆ
ಗಾಲ್ಮೀಜ್ ಬಂದಿತ್ತು ಸರ್. ಇವರು ಅದೇ ಬರ್ತದೆ ಅಂತ ಹೇಳಿ ಸ್ವಲ್ಪ ಟ್ರಾನ್ಸ್ಪ್ಲಾಂಟಿಂಗು ಮುಂದಕ್ಕೆ ಹಾಕಿದ್ರು.
ಎಕ್ಸ್ಟ್ರಾ ಕೇರ್ ತಗೊಂಡು ಸ್ವಲ್ಪ ಜಾಸ್ತಿ ಕೇರ್ ತಗೊಂಡು ಬೆಳೆ ಖರ್ಚು ಜಾಸ್ತಿ ಬಂದಿತ್ತು.
ಮುಂದಕ್ಕೆ ಹಾಕಿದ್ರು, ಅದು ಎಸ್ಕೇಪ್ ಆಯ್ತು ಆ ದೂರದಿಂದ. ಸೊ ಹಂಗಾಗಿ ಬೇರೆ ಯಾವ್ದು.
ಅದ್ರ ರಿಸಲ್ಟ್ ಆಗಿ ಅದು ಹೊಲನು ಚೆನ್ನಾಗಿ ಬೆಳೀತದೆ ಸರ್. 40 ಕಾಮನ್ ಆಗಿ 40 45 ಬೆಳೆ ಅಂತ 50 ಬೆಳೆ.